ಏನು ಅಲ್ಲಿ
ಸರ್ ನಮಸ್ತೆ. ನೀವೊಂದು ಜನರ ಅಭಿಪ್ರಾಯ ವಿಡಿಯೋ, ಜನರಿಗಾಗಿ ಒಂದು ಪಾಯಿಂಟ್ ಆಫ್ ವ್ಯೂ ಶೇರ್ ಮಾಡ್ತೀರಾ? ಸೊ ಇವಾಗ 2029ರಲ್ಲಿ ಬರೋ ಲೈಕ್ ಯಾವ ರೂಲಿಂಗ್ ಪಾರ್ಟಿ ಇದ್ರೆ ಚಂದ ಸರ್?
ಅಲ್ಲ, ಮೋದಿ ಬೆಸ್ಟು ಸರ್. ಯಾಕೆಂದರೆ ಈಗ ಮೋದಿ ಬೆಸ್ಟ್ ಅಂತ ಯಾಕಂದರೆ ಎಲ್ಲ ರೀತಿಯ ಆಡಳಿತ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಬಟ್ ಈಗ BJP ಇಲ್ಲ ಸರ್, ನಾನು ಪಕ್ಷದ ಬಗ್ಗೆ ಮಾತಾಡೋದು ಯಾವತ್ತೂ ವ್ಯಕ್ತಿ ಬಗ್ಗೆ ಅಷ್ಟೇ ಮಾತಾಡೋದು.
ಮೋದಿನೇ ಬೆಸ್ಟ್ ಅಂತ ಇಲ್ಲ BJP ಸೇರಿ? ವ್ಯಕ್ತಿ ಬಗ್ಗೆ, super. Okay
ವ್ಯಕ್ತಿ ಬಗ್ಗೆ ಮೋದಿ ಓಕೆ ಬೆಸ್ಟು. ಬಟ್ ಈಗೇನಾಯ್ತು ಅಂದರೆ ಪಾಕ್ ಮೇಲೆ ಅಟ್ಯಾಕ್ ಆಗೈತಲ್ಲ, ಅದನ್ನು ಮುಂದುವರ್ಸ್ಬೇಕಿತ್ತು.
okay.
But ಅದು ಕೈ ಬಿಟ್ಟಿದ್ದಂತೂ ಭಾಳ ಬೇಜಾರಾಯಿತು. ಅದನ್ನು ಮುಂದುವರ್ಸಿ ಹೊಡೆದ್ಬಿಟ್ಟು ಬರಬೇಕಿತ್ತು ಅವ್ರಿಗೆ.
ಆಟೋಮೆಟಿಕಲಿ ಅವರೇ ವಿಡ್ರಾ ಮಾಡ್ಕೊಂಡವ್ರೆ, ಇಲ್ಲ ನಾವು ಹಂಗೆ ಆ ಥರ ಅಗೇನ್ಸ್ಟ್ ಹೋಗಲ್ಲ ಅಂದ್ಬಿಟ್ಟು.
ಹಾಂ, ಇಲ್ಲ ಇಲ್ಲ ಸರ್, ಅವ್ರಿಗೆ ಏಕೆಂದರೆ ಪದೇ ಪದೇ ನಾವೇ ಸಹಿಸ್ಕೊಳ್ಳೋದು ತುಂಬ, ಯಾವಾಗಲೂ ಇಂಡಿಯಾ ಸಹಿಸ್ಕೊತಾನೆ ಬಂದಿದೆ.
ಓಕೆ.
ಬಟ್ ಒಂದು ಸಲ ಈ ಸಲ ಮಾಡಬೇಕಿತ್ತು ಅವ್ರಿಗೆ. ಈ ಸಲ ಮಾಡಿ ಅವ್ರನ್ನೇ ಧ್ವಂಸ ಮಾಡಿ ಬರಬೇಕಿತ್ತು ಅನ್ನೋದು ನನ್ನ ಆಸೆ ಇತ್ತು.
ಹಾಂ ಸರ್.
ಬಟ್ ಅದ್ರ ಬ್ಯಾಕ್ ಬಂದರು, ಭಾರಿ ಬೇಜಾರಾಯ್ತು ಅಷ್ಟೇ.
ಹೌದಾ ಸರ್?
ಹಾಂ ಸರ್.
ಸೊ ಇದೇ ರೂಲಿಂಗ್ ಪಾರ್ಟಿಯಲ್ಲಿ ಬೇರೆ ಯಾವುದಾದ್ರೂ ಇದ್ದಿದ್ರೆ, I mean Congress ಇಲ್ಲಾಂದ್ರೆ ಆಗ್ತಿತ್ತಾ?
ಇಲ್ಲ ಸರ್, ಕಾಂಗ್ರೆಸ್ ಆಗ್ಬೋದು, BJP ಆಗ್ಬೋದು, ಯಾವುದೇ ಒಂದು ಪಕ್ಷ ಆಗ್ಬೋದು, ವ್ಯಕ್ತಿ ಬಗ್ಗೆ ಅಷ್ಟೇ ನಾನು ಮಾತಾಡೋದು ಜಾಸ್ತಿ.
ಓಕೆ.
ವ್ಯಕ್ತಿ ಅಂತ ಬಂದಾಗ ನಾವು ಯಾವಾಗಲೂ ಸಹಿಸ್ಕೋಬಾರ್ದು. ಸಹಿಸ್ಕೊಳ್ಳೋಣ ಆಲ್ಮೋಸ್ಟ್ ಇವಾಗಲೂ ಮೊದಲಿಂದನೂ ಸಹಿಸ್ಕೊಳ್ಳೋ ಗುಣ ಬಂದಿದೆ. ಇನ್ನು ಸಹಿಸ್ಕೋಬಾರ್ದಿತ್ತು, ಹೊಡೆದ್ಬಿಟ್ಟು ಬರಬೇಕಿತ್ತು ಅನ್ನೋದು ಭಾಳ ಆಸೆ ಇತ್ತು. ಹೊಡೆದ್ಬಿಟ್ಟು ಬರ್ತಾರೆ ಅಂದ್ಕೊಂಡಿದ್ದೆ. ಬಟ್ ಇಷ್ಟಕ್ಕೆ ಹಿಂದೆ ತೊಗೊಂಡಿದ್ದು ಬೇಜಾರಿತ್ತು ಸರ್ ಅಷ್ಟೇ.
ಸೊ ಅವು ಆ ಥರ ಏನಕ್ಕೆ ದ್ವೇಷ ಸರ್ ಅವ್ರಿಗೆ ನಮ್ಮ ಊರ ಮೇಲೆ?
ನಮ್ಮವ್ರ ಮೇಲಿನ ದ್ವೇಷ ಅಂದರೆ ಎಲ್ಲನೂ ಸಹಿಸ್ಕೋತೀವಲ್ಲ ಸರ್. ಈಗ ಆಲ್ಮೋಸ್ಟು ಇಂಡಿಯಾದಲ್ಲಿ ಏನೇ ಆದರೂ ಸಹಿಸ್ಕೊಳ್ಳೋ ಗುಣ ಜಾಸ್ತಿ ಇರೋದು ಇಂಡಿಯನ್ಸ್ಗೆ.
ಹೌದು, ಎಸ್ ಸರ್.
ಈಗ ಫ್ಯಾಮಿಲಿ ಅಂತ ಬಂದರೂ ಕೂಡ ಎಲ್ಲ ಸಹಿಸ್ಕೋತಾರೆ ಅನ್ನೋ ಥರ ಇಂಡಿಯಾ ಕೂಡ, ಇಂಡಿಯಾ ಅಂತ ಬಂದರೆ ಇಂಡಿಯಾದಲ್ಲೂ ಕೂಡ ಸಹಿಸ್ಕೋತಾರೆ ಎಲ್ಲನೂ ಜಾಸ್ತಿ. ಬಟ್ ಇನ್ನು ಮುಂದೆ ಸಹಿಸ್ಕೋಬಾರ್ದು ಸರ್, ಎಲ್ಲದನ್ನು ಏನೇ ಆದರೂ ಫೇಸ್ ಮಾಡಬೇಕು, ಎದುರಿಸ್ಬೇಕು ಅನ್ನೋದು ಆ ಥರ ಬರಬೇಕು ಇಂಡಿಯಾ ಮುಂದೆ.
ಸೊ ಇದು ಈ ಒಂದು ವಿಷಯ, ಇದೊಂದು ಇದರಲ್ಲೇ ವೋಟ್ ಮಾಡಿ ಗೆಲ್ಲಿಸ್ಬೋದು ಅಂತ ಹೇಳ್ತೀರಾ ನೆಕ್ಸ್ಟ್ ಬರೋ ಎಲೆಕ್ಷನ್ಸಲ್ಲಿ ಸರ್?
ಯಾರನ್ನ ಸರ್? ನೆಕ್ಸ್ಟ್ ಬರೋ ಎಲೆಕ್ಷನ್ ಸರ್, ಯಾರು ನಿಲ್ಲಿಸ್ತಾರೆ ಅಂತ?
ನೆಕ್ಸ್ಟ್ ಬರೋ ಎಲೆಕ್ಷನಲ್ಲಿ ಬಂದ್ಬಿಟ್ಟು ಇವಾಗ ಇವರು ಬಂದು ನಿಂತವ್ರಲ್ಲ ಸರ್, ಆಪರೇಷನ್ ಸಿಂಧೂರಿಂದ ಮತ್ತು ಈ ಪಾಕಿಸ್ತಾನ ಇದರಲ್ಲಿ ಗೆಲ್ಸವ್ರೆ.
ಹಾಂ,
ಸೊ ಇದ್ರ ಮೇಲ್ಗಡೆ ಅವ್ರನ್ನೇ ಗೆಲ್ಲಿಸ್ಬೋದು ಅನ್ನೋ ಒಂದು ಪಾಯಿಂಟ್ ಆಫ್ ವ್ಯೂ ಬರ್ಬೋದಾ?
ಇಲ್ಲ ಸರ್, ಮುಂದೆ ಯಾರೇ ಒಬ್ಬ ವ್ಯಕ್ತಿ ಬರ್ಬೋದು, ಯಾರೇ ಬಂದರೂ ನಮ್ಮದೊಂದು ಇದೊಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀವಿ.
ಹಾಂ
ಏನಂದರೆ ನಮ್ಮನ್ನು ಕೆಣಕ್ತಾರೆ ಮತ್ತೆ ಬಿಡಬೇಡಿ.
ಹಾಂ ಸರ್.
ಯಾರೇ ಬರಲಿ ಅವರು, ಅವನು BJPಯವರೇ ಆಗ್ಬೋದು, ಕಾಂಗ್ರೆಸ್ ಆಗ್ಬೋದು, ಯಾವುದೇ ವ್ಯಕ್ತಿ ಬರಲಿ, ನಮ್ಮನ್ನು ಕೆಣಕಿದ್ರೆ ಬಿಡಬೇಡಿ ಅಷ್ಟೇ ಹೇಳೋಕ್ಕೆ ಇಷ್ಟಪಡೋದು ಸರ್.
ಓಕೆ. ಹಾಂ.
ಅವ್ರನ್ನ ಹೊಡೆದಾಕ್ಬಿಟ್ಟೆ ಬರಬೇಕು.
ಓಕೆ
ಅವ್ರು ಮತ್ತೆ ಇನ್ನೊಂದು ಸಲ ಇಂಡಿಯಾ ನೆನೆಸ್ಕೋಬೇಕು ಅಂದರೆ ಭಯ ಆಗಬೇಕು ಅವ್ರಿಗೆ. ಇಂಡಿಯಾ ಮೇಲೆ ಮತ್ತೆ ಅಟ್ಯಾಕ್ ಮಾಡಬೇಕು ಅಂತ ಬರಬಾರ್ದು ಅವ್ರಿಗೆ.
ಓಕೆ.
ಆ ಥರ ಇರ್ಬೇಕು ಸರ್ ಅವ್ರು ಅಷ್ಟೇ.
ಎಲ್ಲದರಲ್ಲೂ ಫಾರ್ ಎಕ್ಸಾಂಪಲ್ ವೆಲ್ತ್ ಇರಲಿ, ಎಕನಾಮಿಕಲಿ ಇರಲಿ, ಮತ್ತು ಲೈಫ್ ಸ್ಟೈಲಲ್ಲಿ ಇರಲಿ, ಎಲ್ಲನೂ ನಾವು ಮುಂದೆ ಒಂದು ಸ್ಟೆಪ್ ಫಾರ್ವರ್ಡೇ ಇದ್ದೀವಿ ಪಾಕಿಸ್ತಾನ.
ಹಾಂ ಸರ್.
ಅವ್ರು ನಮ್ಮ ಹತ್ರದಿಂದ ಇನ್ನೂ ಬೆಳೆಯೋದೇ ನೋಡಬೇಕೇ ಹೊರ್ತು
ಅವರು ಬೆಳೆಯೋದು ನೋಡ್ತಾ ಇಲ್ಲ ಸರ್, ನಮ್ಮನ್ನು ಹಾಳು ಮಾಡಬೇಕು ಅನ್ನೋದು ನೋಡ್ತಾ ಇದ್ದಾರೆ. ಬಟ್
ಅದೇಗೆ ಅದು ಯಾವ ಥರ ನೇಷನ್ ಅಂತ ಅದು ಅಲ್ವಾ?
ಏನು ಅವರು ಅವ್ರ ಹುಟ್ಟು ಗುಣನೇ ಹಂಗಿರ್ಬೋದು, ಗೊತ್ತಿಲ್ಲ ಸರ್ ನನಗೆ. ಬಟ್ ಅವ್ರು ಯಾವತ್ತೂ ನಮ್ಮವರು ಪ್ರೀತಿಯಿಂದ ಬಂದರೆ ಎಲ್ಲನೂ ಕೊಡ್ತೀವಿ ಹೇಳ್ದಂಗೆ ಸರ್.
Okay
ಆ ನೀರು ಕೇಳಿದ್ರೆ ಪಾನಕ ಮಜ್ಜಿಗೆನೇ ಕೊಡುವಂಥ ದೇಶ ನಮ್ಮದು. ಬಟ್ ಅದನ್ನು ಸಹಿಸ್ಕೋತಾರೆ, ಏನೇ ಆದರೂ ಸಹಿಸ್ಕೋತಾರೆ ಅನ್ನೋದು ಅವ್ರು ಬಿಡಬೇಕು ಫಸ್ಟು. ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಅವ್ರು ಸಹಿಸ್ಕೊಳ್ಳಲ್ಲ.
okay.
ಇನ್ನು ಬೇರೆ ಪಾಕಿಸ್ತಾನ ಆಗ್ಬೋದು, ಬೇರೆ ಕಂಟ್ರಿ ಆಗ್ಬಾರ್ದು, ನಮ್ಮ ಇಂಡಿಯಾನ ನೋಡಿ ಭಯ ಪಡಬೇಕು. ಏನಕ್ಕೆ ಭಯ ಪಡಬೇಕು ಅಂದರೆ ಪ್ರೀತಿಯಿಂದ ಬಂದರೆ ಪ್ರೀತಿಯಿಂದನೇ ಇರ್ತೀವಿ. ಬಟ್ ಅವರು ಕೆಣಕ್ತೀರಿ ಮತ್ತೆ ನಮ್ಮನ್ನು ಬಂದು ನಮ್ಮನ್ನೇನೋ ಮಾಡಿಬಿಡ್ತೀವಿ ಅಂತ ಬಂದರೆ ಎದುರ್ಕೋಬೇಕು. ಆ ಥರ ನಮ್ಮ ದೇಶದ ನಾಯಕರು ಮುಂದೆ ಹೋಗ್ಬೇಕು ಸರ್ ಅಷ್ಟೇ. Thank you.
Thank you sir.